ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಸ್ವಾಗತ. ನಿನ್ನಿನ ನಿನ್ನೆ ಒಂದು ಎಸ್ಸೆ ನಾನು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಕ್ಲಾಸ್ ಮಾಡಿದ್ದೆ. ಅದರಲ್ಲಿ ಬರ್ತಕ್ಕಂತಹ ಒಂದು ಪಾತ್ರ ಹುಲಗಪ್ಪ. ಹುಲಗಪ್ಪ ಕೇವಲ ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿಯಲ್ಲ. ಹುಲಗಪ್ಪ ಈ ಗೈಡೆನ್ಸ್ ಇಲ್ಲದೆ ಫಸ್ಟ್ ಜನ್ರೇಷನ್ ಫಸ್ಟ್ ಜನ್ರೇಷನ್ ಯಾರು ಕೆ ಎಸ್ ಪ್ರಿಪೇರ್ ಮಾಡ್ತಿದ್ರಲ್ಲ ಅವ್ರನ್ನೂ ಸಹ ಪ್ರತಿನಿಧಿಸ್ತಾನೆ. ಬಡವ, ಶ್ರಮಿಕ, ಕಾರ್ಮಿಕ, ತದನಂತರದಲ್ಲಿ ಧ್ವನಿ ಇಲ್ಲದ ಎಲ್ಲ S C, S T, O B C, G M candidate ಎಲ್ಲರನ್ನೂ ಪ್ರತಿನಿಧಿಸುವಂತಹ ವ್ಯಕ್ತಿ ಹುಲಗಪ್ಪ ಆಗ್ತಾನೆ. ಅದೇ ರೀತಿಯ ಹುಲಗಪ್ಪನನ್ನು ಪ್ರತಿನಿಧಿಸುವಂತಹ ಒಬ್ಬ ವ್ಯಕ್ತಿಯ ಉತ್ತರವನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ. ಸೊ ಇಲ್ಲಿನ ಹುಲಗಪ್ಪ ಅಂದರೆ ಹುಲಗಪ್ಪ ಅಂದರೆ ಒಂದು ಪ್ರಾತಿನಿಧಿಕ ವ್ಯಕ್ತಿ ಅಂತ ಅಂದ್ಕೊಳ್ಳಿ. ಈಗ ಹುಲಗಪ್ಪ, ಈ ಹುಲಗಪ್ಪ ಸುಮಾರು ಆ, ಒಂದು ಎಂಟು ವರ್ಷ ಪ್ರಿಪೇರ್ ಮಾಡ್ತಾ ಇದ್ದಾನೆ ಕೆ ಎಸ್ಗೆ. ಇವರು ಆಲ್ರೆಡಿ ಎರಡು ಬಾರಿ ಇಂಟರ್ವ್ಯೂ, ಓಕೆ, ಆದರೂ ಸೆಲೆಕ್ಷನ್ ಆಗ್ತಾ ಇಲ್ಲ ಸರ್ ಅಂತ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗಿದ್ದಾನೆ. ನಮ್ಮ ಕ್ಲಾಸ್ಗೆ ಎಸ್ಸೆ ಆ್ಯಂಡ್ ಎಥಿಕ್ಸ್ ಕ್ಲಾಸ್ಗೆ ಜಾಯ್ನ್ ಆಗಬೇಕಂತಂದರೆ nine six two zero one three one eight four three ಈ ನಂಬರಿಗೆ ಕಾಲ್ ಮಾಡಿ. ನಮ್ಮ ಕ್ಲಾಸ್ಗಳು ಉದ್ದೇಶ ಬರೀ ಪಾಠವನ್ನು ಮಾಡಿ ಹೋಗ್ತಕ್ಕಂಥದ್ದು ಅಲ್ಲ. ಬರೀ ಪಾಠವನ್ನು ಮಾಡಿದರೆ ಅದು ನಾವು ನಿಮಗೆ ಮಾಡ್ತಕ್ಕಂತಹ ಒಂದು ಮೋಸ. ಪಾಠ ಮಾಡುವುದರ ಜೊತೆಗೆ ಎಕ್ಸಾಮಲ್ಲಿ ಹೇಗೆ ಅಪ್ರೋಚ್ ಇರುತ್ತೆ ಅಂತ ಹೇಳ್ಬೇಕಾಗುತ್ತೆ. ನೀವು ಈಸನ್ನು ಕಲಿಬೇಕಂತಂದರೆ ಕೇವಲ ಪುಸ್ತಕದಿಂದ ಓದಿದರೆ ಮಾತ್ರ ಈಸನ್ನು ಕಲಿಯೋಕ್ಕಾಗಲ್ಲ, ನೀವು ಕಾಲುವೆಗೆ ಧುಮುಕಬೇಕು. ಅದೇ ರೀತಿಯಲ್ಲಿ ಎಸ್ಸೆ ಆ್ಯಂಡ್ ಎಥಿಕ್ಸನ್ನು ನೀವು ಬರೀ ಪಾಠ ಕೇಳಿದ್ರೆ ಮಾತ್ರ ಆಗಲ್ಲ, ನೀವು ಬರಿಬೇಕಾಗುತ್ತೆ, ಅಪ್ರೋಚನ್ನು ಕಲ್ತ್ಕೋಬೇಕಾಗುತ್ತೆ. ಸೊ ಕಲ್ತ್ಕೊಂಡು ನೀವು ಬರೆದಾಗ ಮಾತ್ರ ನನ್ನ ಶ್ರಮ ಸಾರ್ಥಕವಾಗುತ್ತೆ. ಓಕೆ, ಸೊ ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿಯಲ್ಲಿ ನಡೆದಂತಹ ಕೆ ಎಸ್ ಮುಖ್ಯ ಪರೀಕ್ಷೆಯ ಒಂದು ಮೂಲ ಉತ್ತರವನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಸ್, ಈ ಒಂದು ಉತ್ತರಕ್ಕೆ ಇಲ್ಲಿ ಏನಾಗುತ್ತೆ, ಕೆ ಎಸ್ ಅಲ್ಲಿ ಕಡಿಮೆ ಅಂಕ ಗಳಿಸಲು ಕಾರಣಗಳೇನು ಎನ್ನುವುದನ್ನು ವಿತ್ ಎವಿಡೆನ್ಸ್ ನಿಮ್ಮ ಮುಂದೆ ಪ್ರ ಹೇಳ್ತಾ ಇದ್ದೀನಿ. I always believe in evidence, I always believe in practicality. ನನಗೆ ಥಿಯರಿ ಏನು ಇಷ್ಟ ಆಗಲ್ಲ. ಪ್ರಾಕ್ಟಿಕಲ್ ಆಗಿ ನಿಮ್ಮ ಮುಂದೆ ಕಣ್ಮುಂದೆ ವಿತ್ ಎವಿಡೆನ್ಸ್ ಹೇಳಿ ಯಾಕೆ ಕಡಿಮೆ ಬಂತು ಅಂತೇಳಿ, ಮತ್ತು ಹೆಚ್ಚು ಅಂಕ ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು ಅಂಥದ್ದನ್ನು ಸಹ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಬನ್ನಿ. ಸೊ ಹುಲಗಪ್ಪ ಅವರು ಇದರಲ್ಲಿ ಭಾಳ ಕಡಿಮೆ ಅಂಕ ತೆಗೆದುಕೊಂಡಿದ್ದಾರೆ. Briefly explain the measures and remedies taken by the government to control the pollution. Okay, first question ಇದು. ನಾನು ಕನ್ನಡ ಮಾಧ್ಯಮ ವಿದ್ಯಾರ್ಥಿ, ನಾನು ಕನ್ನಡ ಮಾಧ್ಯಮದಲ್ಲಿ U P S C clear ಮಾಡಿದ್ದೀನಿ, ಆದರೆ ನಾನು ಕನ್ನಡ ಪ್ರಶ್ನೆಗಳನ್ನು ಓದಲ್ಲ. ಏನಕ್ಕೆ ಅಂತಂದರೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಎರರ್ ಇರುತ್ತೆ. ಸೊ ಯಾರೋ ಮಾಡಿದ ತಪ್ಪಿಗೆ ನನಗೆ ಯಾಕಪ್ಪ ಶಿಕ್ಷೆ, ಅದಕ್ಕೆ ನಾನು ಇಂಗ್ಲೀಷಲ್ಲಿ ಓದ್ತೀನಿ. ಓಕೆನಾ? ನಿಮಗೂ ಸಹ ಒಂದು ಗೈಡ್ಲೈನ್ಸು, ಇಂಗ್ಲೀಷಲ್ಲಿ ಓದಿ, ಕ್ಲಾರಿಟಿ ಒಂದು ಬರೋದು. ಕನ್ನಡದಲ್ಲಿ ಏನಾದರೂ ಕನ್ಫ್ಯೂಷನ್ ಆದರೆ ಕ್ಲಾರಿಟಿ ಇಂಗ್ಲೀಷಲ್ಲಿ ಓದ್ಕೊಂಬಿಡಿ. But I am comfortable with English.
ಓಕೆ, ನಾನು ಓದಿದ್ದೆಲ್ಲ ಇಂಗ್ಲೀಷ್ ಬುಕ್ಸನ್ನೇ, ಇಂಗ್ಲೀಷ್ ಇಂಗ್ಲೀಷಲ್ಲಿ ಓದ್ತಾ ಇದ್ದೆ, ಕನ್ನಡದಲ್ಲಿ ಮನಸ್ಸಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೊಳ್ತಾ ಇದ್ದೆ, ಬರಿತಾ ಇದ್ದೆ. ನನಗೆ ಗೊತ್ತು ಕನ್ನಡಿಗರಂದರೆ ಶಪಿತಗ್ರಸ್ತರು, ಕನ್ನಡಿಗರಂದರೆ ಮಲತಾಯಿ ಮಕ್ಕಳು ಅಂತಕ್ಕಂಥದ್ದು ಅದು ಎಲ್ರಿಗೂ ಸಹಜವಾಗಿ ಗೊತ್ತಿರ್ತಕ್ಕಂಥದ್ದು. ಅದು ವಾಸ್ತವನೂ ಸಹ ಹೌದು, ಅನುಭವಕ್ಕೂ ಬಂದಿದೆ. ಕ್ವಶನನ್ನು ಇಂಗ್ಲೀಷಲ್ಲಿ ಓದಿದರೆ ನೀವು ಬದುಕೊಂತೀರ. Okay, briefly explain the measures taken measures and remedies taken by the government to control the pollution. ಪರಿಸರ ಮಾಲಿನ್ಯವನ್ನು ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ಹಾಗೂ ಪರಿಹಾರೋಪಾಯಗಳನ್ನು ಸೂಚಿಸಿ. ನೋಡಿ, ಈ ಪ್ರಶ್ನೆಯಲ್ಲಿ ಎರಡು ಆಯಾಮಗಳಿದ್ದಾವೆ. ಏನಿದೆ ಎರಡು ಆಯಾಮಗಳು? ಒಂದು ಅಂತಂದರೆ ರೆಮಿಡೀಸ್, ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು ಮತ್ತು ಇದಕ್ಕೆ ಪರಿಹಾರೋಪಾಯಗಳು. ಇಷ್ಟನ್ನೇ ನಾನು ಮಾತಾಡ್ತಾ ಇದ್ದೀನಿ. ಇವೆರಡನ್ನೂ ಬಿಟ್ಟು ನಾನು ಏನೇ ಬರೆದ್ರೂ ನಾನು ನಿಮಗೆ ಅಂಕ ಕೊಡಲ್ಲ. ಇವ್ಯಾಲ್ಯೂಯೇಟ್ರನ್ನು ನೀವು ತಲೆ ತಿನ್ನಬೇಡಿ, ಇವ್ಯಾಲ್ಯೂಯೇಟ್ರಿಗೆ ಸೈಕಾಲಜಿಕಲಿ ಅವರಿಗೆ ಹರಾಸ್ಮೆಂಟ್ ಮಾಡಬೇಡಿ. ಓಕೆ, ಸ ಇವ್ಯಾಲ್ಯೂಯೇಟ್ರಿಗೆ ಬೇಕಿರೋದು ಅಷ್ಟೇ, ಕೈಗೊಂಡಿರುವ ಕ್ರಮಗಳು, ಪರಿಹಾರೋಪಾಯಗಳು. ಇವನ್ನು ಬಿಟ್ಟು ಬೇರೆ ಏನೇ ಬರೆದ್ರೂ ನೀವು ನಿಮ್ಮ ಒಣ ಶಾಣೆತನವನ್ನು ತೋರಿಸ್ತಿದ್ದೀರ ಅಂತಲೇ ನಾನು ಭಾವಿಸ್ತಾ ಇದ್ದೀನಿ. ನನಗೆ ನಿಮ್ಮ ಒಣ ಶಾಣೆತನ ಬೇಡ, ನನಗೆ ಶಾಣೆತನ ಬೇಕು, ಅಂದರೆ ನಿಮ್ಮ ಬುದ್ಧಿವಂತಿಕೆ ಬೇಕು. One plus one is equal to two, ಇಷ್ಟನ್ನು ಮಾತ್ರ ಹೇಳೋಗ್ಬೇಕು ನನಗೆ. ಓಕೆ, ನನಗೆ ಪೇಷನ್ಸ್ ಇಲ್ಲ. ಇದು ಯಾರು? ಇವ್ಯಾಲ್ಯೂಯೇಟರ್ ಮನಸ್ಥಿತಿ. ಆ ಇವ್ಯಾಲ್ಯೂಯೇಟರ್ ಮನಸ್ಥಿತಿ ನಾನು ಏನಕ್ಕೆ ಏನಕ್ಕೆ ಅಂತಂದರೆ, ಯು ಪಿ ಎಸ್ ಸಿಲಿ ಇವ್ಯಾಲ್ಯೂಯೇಟ್ ಮಾಡಿದವರು, ಕೆ ಪಿ ಎಸ್ ಸಿಲಿ ಇವ್ಯಾಲ್ಯೂಯೇಟ್ ಮಾಡಿದವರು ಬಂದು ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು ನನಗೆ ನನ್ನ ಬಳಿ ಹಂಚ್ಕೊಂಡಾಗ ಅವ್ರು ಹೇಳ್ತಕ್ಕಂಥದ್ದೇ ಇಷ್ಟೇ, ಸರ್ ನಮಗೆ ಉತ್ತರಕ್ಕೆ ಪ್ರಶ್ನೆಗೆ ಏನು ಬೇಕು ಉತ್ತರ ಅಷ್ಟೇ ನೋಡ್ಕೊಂಡು ಹೋಗ್ತೀವಿ ಹೊರತು ಅವರ ಯಾವುದೇ ಕತೆ ಕವನ ಪುರಾಣಗಳನ್ನು ನನಗೆ ಬೇಕಿಲ್ಲ, ಅವರ ಸೋಪಾಜ್ಞತೆ ನನಗೆ ಬೇಕಿಲ್ಲ. ಓಕೆ, ನೋಡಿ ಇಲ್ಲೇನು ಹೇಳಿದ್ದಾರೆ, ಕ್ರಮಗಳು ಮತ್ತು ಪರಿಹಾರೋಪಗಳು. ಪರಿಸರದಿಂದ ನಮ್ಮ ಉಸಿರು, ಪರಿಸರ ನಾಶ ಮನುಷ್ಯನ ಸರ್ವನಾಶ. ಇದು ಸರ್ ಹತ್ತು ಮಾರ್ಕ್ಸ್ ಅಂಕಿನ ಸರ್. ಇದು ಹತ್ತು ಮಾರ್ಕ್ಸ್ ಹತ್ತು ಅಂಕಗಳ ಪ್ರಶ್ನೆಗೆ, ಹತ್ತು ಅಂಕದ ಪ್ರಶ್ನೆಗೆ ಏನು ಮಾಡಬೇಕಂದ್ರೆ ಕೇವಲ ಎರಡೇ ಲೈನ್ ಇಂಟ್ರಡಕ್ಷನ್ ಬರೀರಿ. ನಿಮಗಿನ್ನೂ ಒಂದು ಹೇಳ್ತೀನಿ, ನನ್ನ ಹತ್ರ K P S scheme of evaluation ಇದೆ. ನನ್ನ ನೀವು ಕೆ ಎಸ್ ಅಧಿಕಾರಿ ಆಗಬೇಕು ಅನ್ನೋ ಪುಸ್ತಕದಲ್ಲಿ ಸ್ಕೀಮ್ ಆಫ್ ಎವ್ಯಾಲ್ಯೂಯೇಷನ್ ಮೆನ್ಷನ್ ಮಾಡಿದ್ದೀನಿ. ಅಲ್ಲಿ ಎಲ್ಲಿಯೂ ಹೇಳಿಲ್ಲ ಅವರು ಇಂಟ್ರೊಡಕ್ಷನ್ ಬರೀಬೇಕಂತಲೇ ಎಲ್ಲಿಯೂ ಹೇಳಿಲ್ಲ. ಓಕೆ, ಸೀದಾ ಕಂಟೆಂಟಿಗೆ ಬಂದರೆ ಸ್ಕೀಮ್ ಆಫ್ ಎವ್ಯಾಲ್ಯೂಯೇಷನಲ್ಲಿ. ತದನಂತರದಲ್ಲಿ ಹತ್ತು ಅಂಕದ ಪ್ರಶ್ನೆಗೆ ನೇರ ದಿಟ್ಟ ನಿರಂತರ ಅಂತ ಬಹಳ ಬಾರಿ ಹೇಳಿದ್ದೀನಿ. ನೇರ ದಿಟ್ಟ ನಿರಂತರ. ಓಕೆ, ಸೊ ನೇರ ದಿಟ್ಟ ನಿರಂತರವಾಗಿ ಬರಿಬೇಕು ನೀವು. ಇದು ನೇರ ದಿಟ್ಟ ನಿರಂತರ ಇಲ್ಲ, ಸುತ್ತಿ ಬಳಸ್ತಾ ಇದ್ದಾರೆ ಇಲ್ಲಿ, ಸುತ್ತಿ ಬಳಸುವಿಕೆ. ಸೊ ಪರಿಸರದಿಂದ ನಮ್ಮ ಉಸಿರು, ಪರಿಸರ ನಾಶ ಮನುಷ್ಯನ ಸರ್ವನಾಶ. ಇದು ಬೇಕಿಲ್ಲ, ಇದು ತಪ್ಪಲ್ಲ, ಇದು ತಪ್ಪಲ್ಲ, ಆದರೆ ಅವಶ್ಯಕತೆ ಇಲ್ಲ. ನನಗೆ ಮೇನ್ಸಲ್ಲಿ ಸರಿ ತಪ್ಪಿಲ್ಲ, ಪ್ರಿಲಿಮ್ಸಲ್ಲಿ ಮಾತ್ರ ಸರಿ ತಪ್ಪಿದೆ. ಮೇನ್ಸಲ್ಲಿ ಇದು ಅವಶ್ಯಕತೆ ಅನವಶ್ಯಕನ ಇಷ್ಟೇ ಬೇಕು, ಗೊತ್ತಾಯ್ತಾ? ಅಂದರೆ ಈ ಒಂದು ನಮ್ಮ ಹುಲ್ಗಪ್ಪ ಏನು ಮಾಡಿದ್ದಾನೆ, ನನ್ನನ್ನು ಸ್ವಲ್ಪ ಇರಿಟೇಷನ್ ಮಾಡಿದ್ದಾನೆ. ಓಕೆ, ಇದು ಅವಶ್ಯಕತೆ ಇಲ್ಲ, ಆಯಿತು ಸುಧಾರಿಸ್ಕೊತೀನಿ, ಬನ್ನಿ ಮುಂದೆ ಹೋಗೋಣ.
ಪರಿಸರ ಮಾಲಿನ್ಯವು ಇಂದು ಮಾನವನಿಗೆ ಎದುರಾಗಿರುವ ಅತಿ ಅತಿದೊಡ್ಡ ಸವಾಲಾಗಿದ್ದು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಂಡಿಯನ್ ಜರ್ನಲ್ ಪತ್ರಿಕೆ ವರದಿ ಪ್ರಕಾರ ಸುಮಾರು ಹದಿನೇಳು ಮಿಲಿಯನ್ ಭಾರತೀಯರು ಬಲಿಯಾಗಿದ್ದಾರೆ. ಓಕೆ, ಒಪ್ಕೊತೀನಿ. ಒನ್ ಟೂ ತ್ರೀ ಫೋರ್ ನಾಲ್ಕು ಲೈನ್. ಇದು ಇಂಟ್ರಡಕ್ಷನ್, ಇದು ಅನವಶ್ಯಕ, ಇದು ಇಂಟ್ರಡಕ್ಷನ್ನು. ಈ ಇಂಟ್ರಡಕ್ಷನ್ ನಾಲ್ಕು ಲೈನ್ ಬೇಕಿಲ್ಲ, ಎರಡೇ ಲೈನ್ ಬನ್ನಿ, ಆದರೂ ಸುಧಾರಿಸ್ಕೊತೀನಿ. ಓಕೆ, ನನಗೇನು ಸಮಸ್ಯೆ ಇಲ್ಲ. ಪರಿಸರ ಮಾಲಿನ್ಯದ ವಿಧಗಳು: ಜಲಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಸಾಗರ ಮಾಲಿನ್ಯ, then ಶಬ್ದ ಮಾಲಿನ್ಯ. ಇಲ್ಲಿ ನನ್ನ ಸಹನೆಯ ಕಟ್ಟೆ ಒಡೆದೋಯ್ತು ಸರ್. ಇಲ್ಲಿ ಕೇಳಿರ್ತಕ್ಕಂಥದ್ದು ಮಾ ವಾಯು ಮಾಲಿನ್ಯದ ವಿಧಗಳೆಲ್ಲಾದರೂ ಇದೆಯಾ? ಇಲ್ಲ. ಯಾಕೆ? I don't want this point, I don't want this point. So ಹೀಗೆ ನೀವು ಇವ್ಯಾಲ್ಯುವೇಟ್ರನ್ನ ಮನ ಪೇಷನ್ಸನ್ನು ಚೆಕ್ ಮಾಡಿಬಿಡಿ. ಇದು ಎಲ್ಲಿ ಟೆಸ್ಟ್ ಸೀರೀಸ್ ಅಲ್ಲ, ಇದು ಕೆ ಎ ಎಸ್ ಮೇನ್ಸಲ್ಲಿ ಬರೆದಂತಹ ಪತ್ರಿಕೆಯ ಉತ್ತರ. ಓಕೆ, ಅಲ್ಲಿಂದ ತಂದಿದ್ದೀನಿ. ಅಂದರೆ ಬಹಳಷ್ಟು ಬಾರಿ ಐದು ಸಾವಿರ ಜನ ಮೇನ್ಸಿಗೆ ಕ್ವಾಲಿಫೈ ಆಗಿದ್ದಾರಲ್ಲ, ಇದರಲ್ಲಿ ನನ್ನ ಪ್ರಕಾರ ಮಿನಿಮಮ್ ಮೂರು ಸಾವಿರ ಜನ ಈ ಥರನೇ ಬರೀತಾರೆ. ಅವರಿಗೆ ಗೈಡೆನ್ಸ್ ಇರಲ್ಲ, ಏನೂ ಇರಲ್ಲ. ಸೊ ನಿಮಗೆ ಗೈಡೆನ್ಸ್ ಬೇಕು, ಒಂದು ಎಸ್ಸೆ ಆ್ಯಂಡ್ ಎಥಿಕ್ಸಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಬೇಕಂದರೆ you can join our course. ಎಲ್ಲಿ ಏನಕ್ಕೆ ಅಂದರೆ ನಮ್ಮ ಉಲಗಪ್ಪನ ಥರನೇ ಬಹಳ ಜನ ಇದ್ದಾರೆ ನೋಡಿ. ಹೇಗೆ ಇದು ಅನವಶ್ಯಕ ರೀ ಪರಿಸರ ಮಾಲಿನ್ಯದ ವಿಧಗಳು. ನಮಗೇನು ಹೇಳಿದ್ದೀನಿ, ನೀನು ಎಲ್ಲಿ ಇನ್ನೂ ಬಂದಿಲ್ಲ, ಇನ್ನು ಕೈಗೊಂಡಿರೋ ಕ್ರಮಗಳಿಗೆ ಬಂದಿಲ್ಲ, ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರೋ ಕ್ರಮಗಳು ಅಂದರೆ ಇಲ್ಲಿವರೆಗೂ ನಾನೇನು ಮಾರ್ಕ್ಸ್ ಕೊಡ್ತೀನಿ, ಇದು ಒಂದು ಮಾರ್ಕ್ಸು. ಅದು ತುಂಬ ಸ್ಟ್ರಿಕ್ಟ್ ಇದ್ದರೆ ಪಾಯಿಂಟ್ ಫೈವ್ ಮಾರ್ಕ್ಸ್ ಅಷ್ಟೇ. ತುಂಬ ನನ್ನಂತಹ ಉದಾರಿವಾದ ಇದ್ರಿಗಿನ ಒಂದು ಮಾರ್ಕ್ಸ್ ತಗೋ, ಇರಲಿ ಬರಲಿ ಅಂತ ಗೊತ್ತಾಗುತ್ತೆ. ಇದಕ್ಕೆ ನಾನು ಜೀರೋ ಕೊಡ್ತೀನಿ, ಜೀರೋ ಇದಕ್ಕೆ. ಓಕೆ, ಹೀಗೆ ಪರಿಸರ ಮಾಲಿನ್ಯವು ಹಲವು ಮಾಲಿನ್ಯಗಳ ಒಟ್ಟು ಮೊತ್ತವಾಗಿದೆ. ಇದನ್ನು ನಿಯಂತ್ರಿಸಲು ಸರ್ಕಾರ ಪ್ರಯತ್ನಿಸುತ್ತಿದೆ. ಅನವಶ್ಯಕ. ಇಲ್ಲಿ ಬಂದಿದ್ದಾರೆ ನೋಡಿ. ಓಕೆ, ಇಲ್ಲಿ ಬಂದಿದ್ದಾರೆ ಸರ್. ನೀವು ಕನ್ನಡ ಮಾಧ್ಯಮದವರು ಒಂದೊಂದು ವರ್ಡು ಸಹ ಬಳಸಬೇಕಾದ್ರೆ ಮುತ್ತು ಚಿನ್ನ ತೂಕ ಮಾಡಿದ ಹಾಗೆ ಬಳಸಬೇಕಾಗುತ್ತೆ. ಕೈಗೊಂಡಿರುವ ಕ್ರಮಗಳು ಬರೀಕೊಳ್ಳಿ ಸರ್, ಜಸ್ಟ್ ಕೈಗೊಂಡಿರುವ ಕ್ರಮಗಳು ಮಾತ್ರ ಬರೀರಿ, ಸರ್ಕಾರ ಅಂತ ಬೇಡ. ಏನಕ್ಕೆ? ಯಾಕೆ ಅಂಡರ್ಸ್ಟುಡ್ ಅದು. ಇಲ್ಲಿ ನೀವು ಸರ್ಕಾರದಂತ ಅಂಡರ್ಸ್ಟುಡ್ಡು ಗೊತ್ತಾಯ್ತಾ? ಈ ಥರ ಒಂದೊಂದೇ ವರ್ಡ್ಸು ಪ್ರತಿ ಹಾಳೆಗೂ ಪ್ರತಿ ಹಾಳೆಗೂ ಎರಡು ಪದಗಳನ್ನು ಉಳಿಸಿದರೆ ನೀವು ಐವತ್ತು ಪುಟಗಳನ್ನು ಬರೀತೀರ. ಐವತ್ತು ಇಂಟು ಎರಡು ನೂರು, ನೂರು ಪದಗಳು ನಿಮ್ಮ ಹತ್ರ ಎಕ್ಸ್ಟ್ರಾ ಉಳಿತವೆ. ಈ ನೂರು ಪದಗಳಿಗೆ ಅಂತಂದರೆ ಒಂದು ಒಂದು ಕ್ವಶನನ್ನು ಬರಿಬೋದು. ಒಂದು ಕ್ವಶನ್ ಅಂತಂದರೆ ಒಂದು ಹತ್ತು ಮಾರ್ಕ್ಸಿನ ಕ್ವಶನ್ಗೆ ನೀವು ನಾಲ್ಕು ಮಾರ್ಕ್ಸು ಅಂದರೆ ನಾಲ್ಕು ಪ ಪ್ರತಿ ಪ್ರತಿ ಪತ್ರಿಕೆಗೆ ನಾಲ್ಕು ಮಾರ್ಕ್ಸ್ ಜಾಸ್ತಿ ತೊಗೊಂಡ್ರೆ ಐದು ಪತ್ರಿಕೆಗೆ ಐದು ನಾಲ್ಕು ಇಪ್ಪತ್ತು, ಇಪ್ಪತ್ತು ಮಾರ್ಕ್ಸ್ ಜಾಸ್ತಿ ತೆಗಿತೀರ. ಅಂದರೆ ಒಂದೊಂದೇ ವರ್ಡನ್ನು ತೂಕ ಮಾಡಿ ತೂಕ ಮಾಡಿ ತೂಕ ಮಾಡಿ ಹಾಕಬೇಕು ನೀವು. ಇಂಗ್ಲೀಷ್ ಮೀಡಿಯಮ್ನವರಾದರೆ ಅವರು ಬಿಡಿ, ಅವರು ತುಂಬ ಫ ಏನಪ್ಪ ಫಾ ವೆರಿ ಫಾರ್ಚುನೇಟ್ ಅವರು. ತುಂಬ ಮೆಟೀರಿಯಲ್ಸ್ ಇದೆ, ಇಂಗ್ಲೀಷಲ್ಲಿ ಏನು ಬರ್ಕಂತ ಹೋಗ್ತಾ ಇರೋದು, ವೆಲ್ ಬೀಯಿಂಗ್ ಅಂತ ಹಿಂಗೆ ಹಾಕ್ಕೊಂತ ಹೋಗ್ತಾ ಇರೋದು. ನಮ್ದೇನು ರೀ, ಏರಿಸ್ಬೇಕು, ಇಳಿಸ್ಬೇಕು, ದೀರ್ಘ ಅದು ಸೊ ಒತ್ತಕ್ಷರಗಳನ್ನು ಕೊಡಬೇಕು ಕನ್ನಡ ಮಾಧ್ಯಮದವರಿಗೆ. ಈ ಕನ್ನಡ ಲಿಪಿಯೇ ಒಂದು ದೊಡ್ಡ ಸವಾಲಾಗಿರುವುದು ಒಂದು ಬಹುದೊಡ್ಡ ದುರಂತ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಈ ಸಂದರ್ಭದಲ್ಲಿ ಕನ್ನಡ ತೆಗೆದುಕೊಂಥದ್ದು ನೋಡಿ ಎಷ್ಟು ನಮಗೆ ಚಾಲೆಂಜಸ್ ಇದೆ. ಮೆಟೀರಿಯಲ್ಸ್ ಇರಲ್ಲ, ಗೈಡೆನ್ಸ್ ಇರಲ್ಲ, ಸಕ್ಸಸ್ ಆದರೆ ಹೇಳಲ್ಲ. ಅದಕ್ಕೆ ಈ ಸರ್ಕಾರ ಬೇಡ, ಒಂದು ವರ್ಡು ಮಿಸ್ ಮಾಡಲಿ. ಕೈಗೊಂಡಿರುವ ಕ್ರಮಗಳು. ಓಕೆ, ನೆಕ್ಸ್ಟು ನೋಡಿ ಇನ್ನೂ ಒಂದು ಬಹಳ ಇಂಪಾರ್ಟೆಂಟು, ಕೈಗೊಂಡಿರುವ ಕ್ರಮಗಳು. ಯಾಕೆ ಇಷ್ಟೇ ಯಾಕೆ ನೀವು ಸಿಂಪಲ್ ಈ ಥರ ಅಂಡರ್ಲೈನ್ ಮಾಡಿ. ನೀವು ಬಾಕ್ಸ್ ಹಾಕೋಕ್ಕೆ, ಬಾಕ್ಸ್ ಈ ಥರ ಹಾಕೋಕ್ಕೆ ಅರ್ಧ ಸೆಕೆಂಡ್, ತರ್ಟಿ ಸೆಕೆಂಡ್ಸಪ್ಪ, ತರ್ಟಿ ಸೆಕೆಂಡ್ಸು. ಓಕೆ, ತರ್ಟಿ ಸೆಕೆಂಡ್ಸ್ಗೆ ಎಷ್ಟು ಅಂತ ಬಾಕ್ಸ್ ಹಾಕ್ತೀರಾ? ಒಂದು ತರ್ಟಿ ಸೆಕೆಂಡ್ಸ್ ವೇಸ್ಟ್ ಆದರೆ ಇದು just one second, two seconds. Okay, so thirty seconds ಬದಲು ಈ ಸೆಕೆಂಡ್ಸನ್ನು ಉಳಿಸಬೇಕು, ಉಳಿತಾಯ ಮಾಡಬೇಕಾಗುತ್ತೆ. ಬಾಕ್ಸ್ ಹಾಕಿದರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಓಕೆ, ಈ ಕೆಳಗಿನ ಕ್ರಮ ಕೈಗೊಂಡಿದೆ. ಅರೇ ಬೈ, ಇಲ್ಲಿ ಕೈಗೊಂಡತೆ, ಇಲ್ಲಿ ಕೈಗೊಂಡತೆ. ಇದು ಒನ್ ಟೂ ತ್ರೀ, ಮೂರು ಪದಗಳು ವ್ಯರ್ಥ, ಮೂರು ಪದಗಳು ವ್ಯರ್ಥ. ನೋಡಿ, ಈ ಮಟ್ಟದಲ್ಲಿ ಎಕ್ಸಾಮ್ ಪೇಪರ್ನ ಇವ್ಯಾಲ್ಯೂಯೇಟ್, original ಪೇಪರ್ನ ಮೂಲ ಉತ್ತರ ಪತ್ರಿಕೆಗಳನ್ನು ಇಟ್ಟುಕೊಂಡು ಇಷ್ಟು ಅನುಭವವಾಗಿ ನಿಮಗೆ ಎಲ್ಲಿಯೂ ಗೈಡೆನ್ಸ್ ಸಿಗಲ್ಲ ಅಂತ ಭಾವಿಸ್ತೀನಿ. ಏನಕ್ಕಂದರೆ ಇವೆಲ್ಲ ನನ್ನ ನೋವುಗಳು. ನಾನು ಬಹಳಷ್ಟು ಅಟೆಂಪ್ಟ್ಗಳನ್ನು ತೆಗೆದುಕೊಂಡೆ, ಯಾಕೆಂದರೆ ನನಗೆ ಗೈಡ್ ಮಾಡೋರು ಇದ್ದಿಲ್ಲ. ಓಕೆ, ನಾವು ಈ ಥರನೇ ಬರ್ತಾಯಿದ್ವಿ. ನಮಗೆ ಆಮೇಲೆ ಸ್ವಂತ ಅನುಭವ, ಸ್ವ ಅನುಭವದಿಂದ ಓಹೋ ಪ್ರಪಂಚ ಹಿಂಗಿದೆ, ಕನ್ನಡ ಮೀಡಿಯಮ್ನವ್ರಿಗೆ ಜಾಸ್ತಿ ವರ್ಡ್ಸ್ ಬರೆಯೋಕ್ಕಾಗಲ್ಲ, ಪ್ರತಿಯೊಂದು ವರ್ಡನ್ನು ನಾನು ಏನು ಮಾಡಬೇಕು, ಬಂಗಾರವನ್ನು ತೂಕ ಮಾಡಿದ ಹಾಗೆ ತೂಕ ಮಾಡ್ಕೊಂಡು ಬಳಸಬೇಕಾಗುತ್ತೆ. ಓಕೆ, ಈ ಇದು ಅವಶ್ಯಕತೆ ಇಲ್ಲ. ಮೂರು ಪದಗಳು, ಒನ್ ಟು ತ್ರೀ, ಇದನ್ನು ಬಿಟ್ಟಿದ್ದೀನಿ. ಮತ್ತೆ ಈ ಸರ್ಕಾರವು ನಲವತ್ತೆಂಟನೇ ವಿಧಿಯನ್ವಯ ಪ್ರತಿ ರಾಜ್ಯ ಸರ್ಕಾರ ಅರಣ್ಯ ಸಂರಕ್ಷಿಸಿ ಉತ್ತಮ ವಾತಾವರಣ ಮೂಡಿಸಬೇಕು. Correct, very nice point and good point. ಹತ್ತೊಂಬತ್ತು ನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೊಳಿಸಲಾಗಿದೆ, ಪರಿಸರ ಮಾಲಿನ್ಯ ತಡೆದಿದೆ. ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ, ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ, ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೊಳಿಸಿದೆ. ವಾಯು ಮಾಲಿನ್ಯ ಮತ್ತು ಜಲ ಮಾಲಿನ್ಯ ತೆರಿಗೆ ಕಾಯ್ದೆ ಜಾರಿಗೆ ತಂದು ದಂಡ ವಿಧಿಸಲಾಗುತ್ತದೆ. ಓಕೆ, ಗ್ರೀನ್ ಪೀಸ್ ಸಂಘಟನೆ ಜೊತೆ ಸಹಕಾರ. ಸ್ವಚ್ಛ ಭಾರತ ಯೋಜನೆಯಡಿ ಜಾರಿಗೊಳಿಸಿದೆ. ಸ್ವಚ್ಛ ಭಾರತ ಉಜ್ವಲ್ ಯೋಜನೆಯಡಿ ಎಲ್ ಪಿ ಜಿ ಸಿಲಿಂಡರ್ ವಿತರಿಸಿ ಪರಿಸರ ಮಾಲಿನ್ಯ ನಿಯಂತ್ರಿಸುತ್ತಿದೆ. ಬಿ ಎಸ್ ಫೋರಿಂದ ಭಾರತ ಸ್ಟೇಜ್ ಸಿಕ್ಸ್ಗೆ ವಾಹನಗಳ ಬದಲಾವಣೆ. ನವೀಕರಿಸಬಹುದಾದ ಇಂಧನ ಬಳಕೆ ಎರಡು ಸಾವಿರದ ಮೂವತ್ತು ಎರಡು ಸಾವಿರದ ಮೂವತ್ತರ ವೇಳೆಗೆ ನಲವತ್ತು ರಷ್ಟು ಬಳಕೆ, ಹೀಗೆ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಓಕೆ, ನೆಕ್ಸ್ಟ್ ಬಂದಿದ್ದಾರೆ ಪರಿಹಾರ ಉಪಾಯಗಳು. ಯಾಕೆ ಸರ್ ಇವರು ನಮ್ಮ ಹುಲಗಪ್ಪ ಯಾಕೆ ಈ ಥರ? ಅಲ್ಲಿ ನಾನು ಮೊದಲೇ ಹೇಳಿದ್ದೀನಿ ಏನಂದರೆ, ಇಲ್ಲಿ ಇರೋದು ನಿಮಗೆ ಹತ್ತು ಮಾರ್ಕ್ಸು, ಸರ್ಕಾರ ಕೈಗೊಂಡಿರೋ ಕ್ರಮಗಳು ಐದು ಮಾರ್ಕ್ಸು, ಪರಿಹಾರೋಪಗಳು ಐದು ಮಾರ್ಕ್ಸು. ಯಾಕೆ ನಮ್ಮ ಹುಲಗಪ್ಪ ಅವರು ಫುಲ್ ಬರೆದಿದ್ದಾರೆ ಅಂದರೆ ಇದನ್ನೇ ಒಂದು ಸೆವೆಂಟಿ ಪರ್ಸೆಂಟು ಏನು ಮಾಡಿದ್ದಾರೆ, ಒನ್ ಪೋರ್ಷನ್ ಕೊಟ್ಟಿದ್ದಾರೆ, ತರ್ಟಿ ಪರ್ಸೆಂಟ್ ಮಾತ್ರ ಸೆಕೆಂಡ್ ಡೈಮೆನ್ಷನ್ ಕೊಟ್ಟಿದ್ದಾರೆ. ಯಾಕೆ sir, why it is so sir? So ಹೀಗೆ ಈ ಡೈಮೆನ್ಷನ್ನ ಡೈಮೆನ್ಷನ್ನ ಚೇಂಜ್ ಮಾಡಬೇಕು ಅಂದರೆ ಫಿಫ್ಟಿ ಫಿಫ್ಟಿ ಕೊಡಬೇಕು, ಫಿಫ್ಟಿ ಫಿಫ್ಟಿ. ಈ ಫಿಫ್ಟಿ ಫಿಫ್ಟಿ ಯಾವಾಗ ಬರುತ್ತೆ ಅಂದರೆ ಟೆಸ್ಟ್ ಸೀರೀಸ್ ತೊಗೊಂಡಾಗ ಬರುತ್ತೆ. ಫಿಫ್ಟಿ ಫಿಫ್ಟಿ ಡೈಮೆನ್ಷನ್ ಕೊಡ್ತಕ್ಕಂಥದ್ದು ನೀವು ಟೆಸ್ಟ್ ಸೀರೀಸನಲ್ಲಿ ಪದೇ ಪದೇ ಬರಿಬೇಕು, ಡೈಲಿ ಬರಿಬೇಕು. ಬರೆದಾಗ ಆ, ನಿಮಗೆ ಹೆಲ್ಪ್ ಆಗುತ್ತೆ. ನಮ್ಮ ಒಬ್ಬ ಆತ್ಮೀಯ ಗೆಳೆಯ ಮತ್ತು ತಮ್ಮನ ಥರ ಇರುವ ಒಬ್ಬರು ವ್ಯಕ್ತಿ ಹನುಮಂತ ರಾಥೋಡ್ ಅಂತಿದ್ದಾರೆ. ಆಲ್ಮೋಸ್ಟು ಈ ರೋಡ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂಟ್ರ್ಯೂಗೆ ಹೋಗಿದ್ದಾನೆ, ಇಂಟರ್ವ್ಯೂಗೆ ಹೋಗಿದ್ದಾನೆ. ಈಗಲೂ ಮೇನ್ಸ್ ಬರಿತಾ ಇದ್ದಾರೆ. ಪ್ರತಿ ದಿವಸ ಪ್ರತಿ ದಿವಸನೂ ಒನ್ ಅವರ್ ಬರೆದು ಮತ್ತು ಪ್ರತಿ ಸಂಡೇ ತ್ರೀ ಅವರ್ಸ್ ಎಕ್ಸಾಮ್ ಬರ್ದಾನೆ. From the last fifty days he is doing this work. ಒಬ್ಬ ವ್ಯಕ್ತಿ ಎರಡು ಸಾವಿರದ ಹದಿನಾಲ್ಕರಲ್ಲೇ ಇಂಟರ್ವ್ಯೂಗೆ ಹೋದಂತಹ ವ್ಯಕ್ತಿ ಈ ಮಟ್ಟಕ್ಕೆ ಬರಿತಾನಂತಂದರೆ ನೀವು ಟೆಸ್ಟ್ ಸೀರೀಸನ್ನು ಯಾವ ಲೆವೆಲ್ಗೆ ಬರಿಬೇಕು ಅನ್ನೋದನ್ನು ಥಿಂಕ್ ಮಾಡಿ. ನಾನೇನು ಮುಂದೆ ಎಕ್ಸ್ಟ್ರಾ ಹೇಳಲ್ಲ. ಓಕೆ, ಹ್ಞೂ ಯಾ ನೋಡಿ, ಪರಿಹಾರ ಉಪಾಯಗಳು ಯಾಕೆ ಇಷ್ಟಕ್ಕೆ ಇದು ಮಾಡಿದ್ದಾರೆ? ಇದನ್ನು ಫಿಫ್ಟಿ ಪರ್ಸೆಂಟ್ ಇದು ಡೈಮೆನ್ಷನ್ ಇದೆ, ಫಿಫ್ಟಿ ಪರ್ಸೆಂಟ್ ಕೊಡಬೇಕಲ್ಲ, ಕೊಟ್ಟಿಲ್ಲ. ಸೊ ಹೀಗೆ ನೀವು ಡೈಮೆನ್ಷನ್ನ ಚಿತ್ರ ವಿಚಿತ್ರವಾಗಿ ಕೊಡೋದು, ಆ ಅವಶ್ಯಕತೆ ಅನವಶ್ಯಕತೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರ್ದಾಗ ಈ ಮಾದರಿಯ ಅಂಶಗಳು ನಿಮ್ಮ ಗಮನಕ್ಕೆ ಬರುತ್ತೆ. ಓಕೆ, ಈಗ ನಾವೇನು ಮಾಡೋಣ, ಪರಿಹಾರ ಉಪಾಯಗಳ ಬಗ್ಗೆ ಚರ್ಚೆ ಮಾಡೋಣ. ಅರಣ್ಯ ಉಳಿಸಿ ಬೆಳೆಸುವುದು, ನಾಗರಿಕರಿಗೆ ಅರಿವು, ಎನ್ ಜಿ ಒ ಸಂಘ ಸಂಸ್ಥೆಗಳ ಸಹಕಾರ, ಪರಿಸರ ಮಾಲಿನ್ಯ ನಿಯಂತ್ರಣ ಮನೆಯಿಂದ, ಜವಾಬ್ದಾರಿ ನಾಗರಿಕ ದೇಶಕ್ಕೆ ಸೇವೆ, ಹೀಗೆ ಹಲವಾರು. ಇವೆಲ್ಲವೂ ಜರ್ನಲಿಸ್ಟಿಕ್ ಪಾಯಿಂಟ್. ಹತ್ತನೇ ಕ್ಲಾಸ್ ಹುಡುಗನಿಗೆ ಹೇಳಿದ್ರು ಹಿಂಗೇನೆ ಬರೆಯೋದವನು. ಹತ್ತನೇ ಕ್ಲಾಸ್ ವಿದ್ಯಾರ್ಥಿ ಹೇಳಿದ್ರೂ ಇದೇ ಥರನೇ ಬರ್ತೇನೆ. ನಾಗರಿಕರಿಗೆ ಅರಿವು. ಸರ್, ಈ ಥರ ಬರಬೇಡಿ, ಟೆಕ್ನಿಕಲ್ ಆಗಿರ್ರಿ, be technical as much as possible. ಹೇಗೆ ಪರಿಹಾರೋಪಾಯಗಳ ಬಗ್ಗೆ ಏನು ಮಾಡ್ಬೋದಪ್ಪ ಅಂತಂದರೆ, ನಾನು ಏನು ಹೇಳಿದ್ದೀನಿ, ಸುಸ್ಥಿರ ನಗರ ನಗರೀಕರಣ ವರ್ಡ ಇಂಥವು ಹಾಕ್ರಿ. ಸುಸ್ಥಿರ ನಗರೀಕರಣ, ರಾಮ್ಸರ್ ಒಪ್ಪಂದ, ರಾಮ್ಸರ್ ಒಪ್ಪಂದ. ತದನಂತರದಲ್ಲಿ ನಮಗೆ ಇನ್ನೊಂದೇನಪ್ಪ ಅಂತಂದರೆ ಎನ್ವೈರ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್, ಪರಿಸರ ಪರಿಣಾಮ ವರದಿ, ಕಂಪಾ ನಿಧಿಯ ಬಳಕೆ, ಕಂಪಾ ನಿಧಿಯ ಬಳಕೆ, ನಗರ ಅರಣ್ಯಗಾರಿಕೆ, ನಗರ ಅರಣ್ಯಗಾರಿಕೆಗೆ ಮಿಯಾವಾಕಿ ಮೆಥಡ್ ಅಂತ ಒಂದು ಬರುತ್ತೆ, ಮಿಯಾವಾಕಿ ಮೆಥಡ್. ಸೊ ಇಂಥ ಒಂದೊಂದೇ ಪಾಯಿಂಟ್ ಟೆಕ್ನಿಕಲ್ ಇರ್ಬೇಕು ರೀ. ನೀವು ಅರಣ್ಯ ಬೆಳೆಸುವುದು, ನಾಗರಿಕರಿಗೆ ಅರಿವು, ಎನ್ ಜಿ ಒ ಸಂಘ ಸಂಸ್ಥೆ. ಸಿ ಜನರಲ್ಲಾಗಿ ನೋಡ್ತಾ ಅವ್ನು ಜನರಲಾಗಿ ಮಾರ್ಕ್ಸ್ ಕೊಟ್ಟು ಹೋಗ್ಬಿಡ್ತಾನೆ. Be technical as much as possible, be technical. Okay, ಜಲ ಜಲ ಮಾಲಿನ್ಯ ತಡಿಬೇಕಪ್ಪ, ಹಾಕಿ four R, four reduce, reuse, refuse and recycle. ಈ ಥರ ವರ್ಡ್ಸ್ ಹಾಕ್ರಿ ರೀ, ನಿಮಗೆ ಹೆಲ್ಪ್ ಆಗುತ್ತೆ ಹೊರತು ಜನರಲಾಗಿ ಬರಿಬೇಡಿ. ಹೀಗೆ ಹಲವಾರು ಪರಿ ಅರೆ ಬೈ ಹೀಗೆ ಹಲವಾರು ಅಪಾಯ ಪರಿಹಾರೋಪಾಯಗಳಿವೆ. ಒನ್ ಟೂ ತ್ರೀ ಮೂರು ಪದಗಳು ವೇಸ್ಟ್. ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಸರ್ಕಾರ ನಾಗರಿಕರು ಕೈ ಜೋಡಿಸಿದಲ್ಲಿ ಹಸಿರು ಗ್ರಹ ಸಂರಕ್ಷಿಸ್ಬೋದು. ನೋ, ಇದು ತಪ್ಪಿಲ್ಲ, ಸರಿ ಇದೆ, ಬಟ್ ನನ್ನ ಮನಸ್ಸಿಗೆ ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ಇಂಪ್ಯಾಕ್ಟ್ ಆಗಿ ಬರಿಬೇಕು, ಇಂಪ್ಯಾಕ್ಟ್. ಸೊ ಇಂಪ್ಯಾಕ್ಟ್ ಅಂದರೆ ಏನಪ್ಪ? ಇಂಪ್ಯಾಕ್ಟ್ ಅಂತಂದರೆ for example I N D C ಗುರಿಗಳು, ಸುಸ್ಥಿರ ಅಭಿವೃದ್ಧಿ, ಸುಸ್ಥಿರ ಗು ಸುಸ್ಥಿರ ಅಭಿವೃದ್ಧಿ ಗುರಿಗಳು, ಅಥವಾ ಇನ್ಯಾವುದೇ ಅಂಶಗಳನ್ನು ನಿಮಗೆ ವ್ಯಾಲ್ಯೂ ಅಡಿಷನ್ ಇರಬೇಕು. ಸೊ ಕಾಡು ಉಳಿದರೆ ನಾಡು ಉಳಿದೀತು. ಓಕೆ, ಸೊ ಕಾಡು ಕಾಡಿನ ಮೇಲೆ ನಾಡು ಡಿಪೆಂಡ್ ಆಗಿ ಹೊರತು ನಾಡಿನ ಮೇಲೆ ಕಾಡು ಡಿಪೆಂಡ್ ಆಗಿಲ್ಲ. ಈ ರೀತಿಯಾಗಿ ನಾವು ಅನುಷ್ಠಾನ ತಂದಾಗ ನಮಗೆ ಸಾಲು ಮರದ ತಿಮ್ಮಕ್ಕನ ಆಶಯ ಅನುಷ್ಠಾನಕ್ಕೆ ಬರುತ್ತದೆ ಅಂತ ಒಂದು ರೀತಿಯಲ್ಲಿ ಟೆಕ್ನಿಕಲ್ ಪಾಯಿಂಟ್ಸನ್ನ ನೀವು ಬರಿಬೇಕಾಗತ್ತೆ. ಓಕೆ, ಸೊ ಇದು ಆ, ಒಬ್ಬ ಇಂಟರ್ವ್ಯೂಗೆ ಹೋದ ಕ್ಯಾಂಡಿಡೇಟ್ ವ್ಯಕ್ತಿಯ ಆನ್ಸರ್ ಬರುತ್ತೆ. ನೀವು ಇಂಟರ್ವ್ಯೂಗೆ ಹೋಗಿಲ್ಲ ಅಂದರೆ ಇನ್ನು ನಿಮ್ಮ ಆನ್ಸರ್ ಹೇಗಿರ್ಬೋದು ಅಂತ ತಿಳ್ಕೊಳ್ಳಿ. ತದನಂತರದಲ್ಲಿ ಈ ಉತ್ತರ ಪತ್ರಿಕೆಯನ್ನು ಡಿಸ್ಕಷನ್ ಮಾಡಲು ನೋಡಿ ಅವಕಾಶ ಕೊಡ್ತಾರಲ್ಲ ಉಲ್ಗಪ್ಪ ಅವ್ರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅವ್ರ ಮೂಲಕ ನಿಮಗೆಲ್ಲ ಗೊತ್ತಾಗುತ್ತೆ. ನೋಡಿ, ನೀವು ಈ ತಪ್ಪುಗಳನ್ನು ಮಾಡಿ Mains ಬರೆದು ಬರಬೇಡಿ, ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ. ನಿಮ್ಗೆ ಏನೇ ಒಂದು ಸಲಹೆ, ಸೂಕ್ತ ಸಲಹೆಗಳು ಜಿ ಎಸ್ ತ್ರೀಗೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ಜನ ನನಗೆ ಕ್ಲಾಸ್ ಮಾಡಿಕೊಡಿ, ಈ ಥರ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಜಿ ಎಸ್ ತ್ರೀಗೆ ಸಂಬಂಧಪಟ್ಟಾಗೆ ನಿಮ್ಗೆ ಏನಾದರೂ ವಿಚಾರಗಳು, ಕ್ಲಾಸ್ಗಳು ಬೇಕಿದ್ದರೆ, ಅಥವಾ ನಿಮ್ಗೆ ಯಾವ ಸೆಕ್ಷನು ಜಿ ಈಗ ಜಿ ಎಸ್ ಫೋರು ನನ್ನ ಜವಾಬ್ದಾರಿ, ಎಸ್ ಎ ನನ್ನ ಜವಾಬ್ದಾರಿ, ಇವೆರಡು ಫಿಕ್ಸ್, ನೋ ಡೌಟ್. ನಿಮ್ಗೆ ಯಾವ ಪೇಪರ್ ಜಾಸ್ತಿ ಬೇಕಂತ ಇದ್ದರೆ ಆ ಪೇಪರನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. We will think to give justice for you. Okay, so ಮ ನೆಕ್ಸ್ಟ್ ಕ್ಲಾಸೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.